ಎಲ್ಲ ರೀತಿಯು ಅನುಗ್ರಹಿಸಿ ಅಸಾಧ್ಯವಾದದ್ದನ್ನು ಸಾಧ್ಯವಾಗಿಸಿಕೊಟ್ಟದ್ದಿಲ್ಲೋ ಸಾನ್ನಿಧ್ಯ. ಎಲ್ಲ ಪ್ರಾರ್ಥನೆ ಇಟ್ಟ ನಂತರ ಎಲ್ಲ ಭಾಗದಲ್ಲೂ ಅನುಗ್ರಹಿಸಿ ಈ ಒಂದು ಪವಿತ್ರ ಸೇವೆ ಸಂತೋಷದಿಂದಲೇ ಸಾನ್ನಿಧ್ಯ ಮಾಡಿಸಿಕೊಂಡಿದೆಯಲ್ವ. ಮೊದಲು ಎಷ್ಟು ನೋವು ನುರಿಕಂಡಂತ ಭಕ್ತ ಕುಟುಂಬ ತನ್ನದಾದ ಅನಾದಿ ಕ್ಷೇತ್ರ ಯಾವುದೂ ಏನು ತಿಳುವಳಿಕೆ ಬಾರದೇ ಇದ್ದಾಗ ಸಂತತಿ ಭಾಗಕ್ಕೆಲ್ಲ ಸ್ವಲ್ಪ ಕೊರತೆ ತೋರಿದ್ದಿಲ್ಲ ಮೊದಲು, ಎಲ್ಲ ತೋರಿದ್ದುಂಟು.
ಹಿಂದೆ
ಆದರೆ ಪ್ರಾರ್ಥನೆ ಇಟ್ಟು ಇದನ್ನು ಕ್ಷೇತ್ರವನ್ನು ಜೀರ್ಣೋದ್ಧಾರ ಪಡಿಸುವ ಅಂತ ಸಂಕಲ್ಪ ಇಟ್ಟಂತಹ ಭಕ್ತ ಕುಟುಂಬಕ್ಕೆ ಸಂತತಿ ಭಾಗದಲ್ಲಿ, ಆರೋಗ್ಯದಲ್ಲಿ, ಮಾಡುವಂತಹ ಉದ್ಯೋಗ ಕ್ಷೇತ್ರದಲ್ಲಿ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಂತೆ ಎಲ್ಲ ರೀತಿಯಲ್ಲೂ ನಿನ್ನ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಿ ಸಾನ್ನಿಧ್ಯ ಸೇವೆ ಸಾನ್ನಿಧ್ಯ ಮಾಡಿಸಿಕೊಂಡಿದ್ದಿಲ್ಲ ಜೋಯಿಸ್ರೆ.
ಹೌದು, ಮಾಡಿಸಿಕೊಡಿ.
ಎಲ್ಲ ಹಣ ಇರುವಂತಹ ವ್ಯಕ್ತಿಗಳಿಗೆಲ್ಲ ಇಂತಹ ಸತ್ಕರ್ಮ ಮಾಡಿಸಿಕೊಳ್ಳಲು ಸಾಧ್ಯ ಉಂಟು?
ಇಲ್ಲ.
ಎಲ್ಲ ಪುಣ್ಯ ಅಂಶ ಉಂಟು, ಸುಖದ ಫಲ ಉಂಟು. ಅಂತಹ ವ್ಯಕ್ತಿಗಳಿಂದ ಇಂತಹ ಸತ್ಕರ್ಮ ಮಾಡಿಸಿಕೊಳ್ಳುವಂತಹ ಶಕ್ತಿ.